ಇನ್ನು ಶಿಕ್ಷಕ ಮತದಾರರಿಗೆ ಐದು ಸಾವಿರ ರೂಪಾಯಿ ಆಮಿಷವನ್ನು ಒಡ್ಡಲಾಗಿದೆ. ಇದು ಒಂಥರ ದರೋಡೆ ನಡೀತಾ ಇರುವಂತಹ ಚುನಾವಣೆ ಅಂತ ಮಂಡ್ಯದಲ್ಲಿ ವಾಟಾಳ್ ನಾಗರಾಜ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಚುನಾವಣೆಯಲ್ಲ, ಇದೊಂಥರ ದರೋಡೆ. ಶಿಕ್ಷಕರ ಚುನಾವಣೆ ಈ ಪರಿಸ್ಥಿತಿಗೆ ಬರಬಾರದು, ಎಲ್ಲಾ ಚುನಾವಣೆಗಳು ಕೂಡ ಇದೇ ಪರಿಸ್ಥಿತಿಯಲ್ಲಿದೆ ಅಂತ ವಾಟಾಳ್ ನಾಗರಾಜ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನಿಜಕ್ಕೂ ಬಹಳ ನೋವಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಶಿಕ್ಷಕರಿಗೆ ಬಹಳ ಕೆಲಸ ಇದೆ, ಯಾರೂ ಸರಿಯಾಗಿ ಅವರ ಕೆಲಸ ಮಾಡ್ತಾ ಇಲ್ಲ. ಎಣಿಕೆ ಬಳಿಕ ಯಾವ ರೀತಿ ಮತ ಹಾಕಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಿಜವಾದ ಶಿಕ್ಷಕರಾಗಿದ್ರೆ ಪ್ರಾಶಸ್ತ್ಯ ಮತ ಯಾರಿಗೆ ಹಾಕಿದ್ದಾರೆ ನೋಡಬೇಕಿದೆ. ಚುನಾವಣೆ ಮೇಲೆ ನಂಬಿಕೆ ಹೋಗುತ್ತೆ, ಇಂಥವರಿಂದಲೇ ಮತದಾರರಿಗೆ ಐದು ಸಾವಿರ ಕೊಡ್ತಾರೆ. ಇನ್ನು ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದವರು. ಮಂಡ್ಯದಲ್ಲಿ ಮಾತನಾಡ್ತಾ ಇದ್ರು ವಾಟಾಳ್ ನಾಗರಾಜ್.
ಎಲ್ಲ ಚುನಾವಣೆಗಳು ಇದೇ ಪರಿಸ್ಥಿತಿ ಬಂದಿದೆ. ಆದರೆ ಶಿಕ್ಷಕರ ಚುನಾವಣೆ ಈ ಪರಿಸ್ಥಿತಿ ಬರಬಾರ್ದು. ಅದು ಶಿಕ್ಷಕರು ಅವರು ಬಹಳ ದೊಡ್ಡವರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹಾದೇವ ಗುರು ಸಾಕ್ಷಾತ್ ಪರಬ್ರಹ್ಮ. ಅವರು ಗುರುಗಳ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಇತಿಹಾಸ ಪುರಾಣದಲ್ಲಿ. ಈ ಗುರುಗಳನ್ನೇ ಕೆಡಿಸಿ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ನಡೆದಿರೋದು ನೋಡಿದ್ರೆ ನಿಜಕ್ಕೂ ಕಣ್ಣೀರಿಡಬೇಕು, ಭಾಳ ನೋವು. ಅವ್ರದ್ದು ಶಿಕ್ಷಕರದ್ದು ಬಹಳ ಕೆಲಸಗಳಿದೆ, ಯಾರೂ ಸರಿಯಾಗಿ ಅವ್ರ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇವತ್ತು ಶಿಕ್ಷಕರು ಯಾವ ರೀತಿ ಅವರು ಮತ ಹಾಕಿದ್ದಾರೆ ಅನ್ನೋದನ್ನು ಎಣಿಕೆ ಆದಮೇಲೆ ಗೊತ್ತಾಗುತ್ತೆ. ಅವರು ನಿಜವಾಗಲೂ ಶಿಕ್ಷಕರಾಗಿ ಇದು ಒಂದೊಂದು ಮೊದಲನೇ, ಎರಡನೇ, ಮೂರನೇದು ಪ್ರಾಶಸ್ತ್ಯ ಮತಗಳು ಯಾರಿಗೆ ಹಾಕಿದ್ದಾರೆ ನೋಡಬೇಕು. ಇದನ್ನು ನನಗನ್ನಿಸ್ತದೆ, ಈ ಥರ ಆದರೆ ಚುನಾವಣೆಗಳ ಬಗ್ಗೆ ನಂಬಿಕೆ ಹೋಗುತ್ತೆ. ನಾವು ಮೊನ್ನೆ ನನಗನ್ನಿಸ್ತು ಐದು ಸಾವಿರ ರೂಪಾಯಿ ಕೊಟ್ಟರೆ ಒಂದು ದಿನಕ್ಕೆ ಎರಡು ರೂಪಾಯಿ ಹದಿನೈದು ಪೈಸೆ ಬಂತು. ಒಂದು ದಿನಕ್ಕೆ ಎರಡು ರೂಪಾಯಿ ಹದಿನೈದು ಪೈಸೆ. ಎರಡು ರೂಪಾಯಿ ಹದಿನೈದು ಪೈಸಕ್ಕೆ ಕಡಲೆಕಾಯಿ ಬರಲ್ಲ, ಅದು ಹುರಿದಿರೋ ಕಡಲೆಕಾಯಿ ಬರಲ್ಲ, ಹಸಿ ಕಡಲೆಕಾಯಿ ಬರ್ಬೋದು. ಎರಡು ರೂಪಾಯಿ ಹದಿನೈದು ಪೈಸಕ್ಕೆ. ಒಂಬತ್ತು ಸಾವಿರ ಕೊಟ್ಟರೆ ನಾಲ್ಕು ರೂಪಾಯಿ ಹದಿನೈದು ಪೈಸಾ, ನಾಲ್ಕು ರೂಪಾಯಿ ಹದಿನೈದು ಪೈಸಾ. ಒಂದು ಮಸಾಲೆ ದೋಸೆಗೆ ತೊಂಬತ್ತರಿಂದ ನೂರಿಪ್ಪತ್ತು ರೂಪಾಯಿ, ಅರವತ್ತರಿಂದ ಒಳ್ಳೆ ಅಷ್ಟಿದೆ. ಅದ್ಭುತವಾದಂಥ ತುಪ್ಪದ ದೋಸೆ ಮಾಡಿರುತ್ತಂದರೆ ಅಷ್ಟಿದೆ. ಅದಾದಮೇಲೆ ಕಾಫಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.